ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಹಲೋ
ಹಲೋ ಸ್ವಾಮಿ.
ಏ ಯಾರ್ರಿ ನೀವು? ಒಂದು 150 ಸರಿ ಫೋನ್ ಮಾಡಿದ್ರಿ, ಫೋನ್ ಎತ್ತಲಿಲ್ವಲ್ರಿ ನೀವು? ಏನ್ರಿ ಮಾಡ್ತೀರಿ? ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಏನು ಇಲ್ವಲ್ರಿ ನಿಮ್ಗೆ?
ಇಲ್ಲಿ ಯಾರೋನೋ ಇವರು ಯಾರೋ ಬಂದು ಒಂಟಿ ಮನೆಗೆ ನುಗ್ಗಿಬಿಟ್ಟಿದ್ರು, ಒಂದು ಹೆಂಗಸ್ರ ಮನೆಗೆ.
ಹಾ,
ಎಲ್ಲ ಹೋಗಿ ಕೂಡಾಕಿ ಎಲ್ಲ ಮರಕಟ್ಟಿ ಇದು ಮಾಡ್ತಿದ್ರು ಸ್ವಾಮಿ. ಅಲ್ಲಿಗೆ ಹೋಯ್ತು. ಯಾರು ಹೇಳಿ ನೀವು?
ಏನ್ ಅಲ್ಲ, ರೆಸ್ಪಾನ್ಸಿಬಿಲಿಟಿ ಐತೋ ಇಲ್ವೋ ನಿಮ್ಗೆ?
ಯಾರು ಹೇಳಿ?
ಇಲ್ಲಿ ಪ್ರಾಣಿನ ಹೋಗತ್ಕೊಂಡ್ರಿ ಒಂದು.
ಇಲ್ಲಿ ಯಾವ್ದೋ ಮನೆಗೆ ಯಾವ್ದೋ ಅಪ್ಪ ಇವ್ರು ಬೇರೆ ಹೋಗಿ.
ಏ ಮುಚ್ಚ ಬಾಯಿ. ಇಲ್ಲಿ ಪ್ರಾಣ ಹೋಗೈತೆ ಒಂದು.
ಯಾರು ಹೇಳಿ?
ಇದು ಯಾರೋ ಆಕ್ಸಿಡೆಂಟ್ ಆಗೈತೆ, ಹಸ್ಬೆಂಡ್ ಅಂತ ಇಲ್ಲಿ ಮೊಬೈಲಾಗ ಹಾಕೊಂಡಿದ್ರೆ, ಅದಕ್ಕೆ ಫೋನ್ ಮಾಡ್ದೆ.
ಹಾ,
ಅವ್ರು ತೀರೋಗಿದ್ದಾರೆ ಕಣ್ರಿ, ಮುಂದ್ಗಡೆ ಫಸ್ಟ್ ಟೈರ್ಗೆ ಸಿಹಾಕೊಂಡಿದ್ದಾರೆ.
ಈ ನಮ್ದು ನಾವು ನಮ್ದು ಯಾರು ಟೈರ್ ಇಲ್ಲ ನಮ್ದು.
ರೇ ಬಸ್ ಟೈರ್ಗೆ ಬಸ್ಗೆ ಸಿಹಾಕೊಂಡಿದ್ದಾರೆ, ಮುಂದ್ಗಡೆ ಟೈರ್ಗೆ ಸತ್ತೋಗಿದ್ದಾರೆ.
ನಾವೇ ನಮ್ದು ಯಾರು ಟೈರ್.
ಏನ ಕೇಳಿಸ್ತಾ ಇಲ್ಲ, ಸರಿಗ್ ಬಂದ್ ಮಾತಾಡ್ರಿ.
ಇದು ಲಾರಿ ಬಸ್ ನಮ್ಮವು.
ಹಾ,
ನಮ್ಮವು ಯಾವ ಲಾರಿ ಬಸ್ ಇಲ್ಲ ಸ್ವಾಮಿ.
ಏ ಇವ್ನ್ ಯಾರು ಇವನು? ಹಳ್ಳಿ ಗಾಮ್ ಮಾಡಿವ್ರು ರೇ. ಇವ್ನ್ ಯಾವನು ಲೈ?
ಓ
ಇಲ್ಲಿ ಯಾರೋ ಅಲ್ಲೋ, ಇಲ್ಲಿ ಯಾರೋ ಬಸ್ಗೆ ಸಿಹಾಕೊಂಡಿದ್ದಾರೆ, ಸೂಸೈಡ್ ಆಗೋೈತೆ, ಸತ್ತೋಗಿದ್ದಾರೆ, ಗೊತ್ತಾಯ್ತಾ?
ಹಾ, ಹಲೋ. ಹಾ ಹಾ
ಇಲ್ಲಿ ಮೊಬೈಲ್ ಅಲ್ಲಿ ತೆಗ್ದು ನೋಡಿದಾಗ ನರಸಿಂಹರಾಜು ಹಸ್ಬೆಂಡ್ ಅಂತ ಇತ್ತು. ಅವ್ರು ನಿಮ್ ಹೆಂಡತಿ ಅಂತ ಯಾರೋ ಲಲಿತಾ ಅನ್ನೋರು, ಅವರು ಸತ್ತೋಗಿರೋದು. ಬಂದು ಹೆಣ ತಗೊಂಡೋಗಿ ಬರ್ತೀರಾ?
ಸ್ವಾಮಿ, ನಮ್ದು ಎಲ್ಲಿ ಆಗಿರೋದು?
ಹಾ, ಇಲ್ಲಿ ಯಾವ್ದು ನಾಗಮಂಗ್ಲ ಅಥವಾ ಹತ್ರ.
ನಾಗಮಂಗಲದಾಗನ ಆಗ್ಲಿ, ಬೆಳ್ಳೂರಾಗನ ಆಗ್ಲಿ, ಹೈದರಾಬಾದಾಗ ಆಗ್ಲಿ, ಸಿರ್ಸಿ ಸಿದ್ದಾಪುರದಾಗ ಆಗ್ಲಿ,
ಹಾ
ನಮ್ದು ಎಲ್ಲ ಪೂರ್ತಿ ಏನೇನ್ ತರ್ಬೇಕು, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ತಗೊಂಬರ್ತೀವಿ ನಾವು.
ಹಾ ಹಾ
ಹಾ, ನಮ್ದು ಆ ಟೈಪ್ ಇದ್ರೆ ನಾವು ಅದಕ್ಕೆ ಹೊಣೆ ಹಾಕ್ತಿವಿ. ಅದಕ್ಕೆ ಸುಸೈಡ್ ಮಾಡ್ಕೊಂಡ್ರ ಅನ್ನ ಮಾಡ್ಕೊಳ್ಳಿ, ಭೂ ಸೈಡ್ ಅನ್ನ ಮಾಡ್ಕೊಳ್ಳಿ, ಭೂ ಸೈಡ್ ಅನ್ನ ಮಾಡ್ಕೊಳ್ಳಿ, ನಮ್ಗೇನು ಸೂಸೈಡ್ ಮಾಡ್ಕೊಂಡ್ರೆ ಅದಕ್ಕೆ ಏನ್ ಮಾಡೋಣ? ಸೂಸೈಡ್ ಅಂದ್ರೆ
ಏ ಬೇಕು ಅಂತ ಅವರೇ ಬಸ್ಸಿಗೆ ಬಂದು ಸಿಹಾಕೊಂಡಿದ್ದಾರೆ ಕಣ್ರಿ ಮನೆಯಿಂದ.
ಅದಕ್ಕೆ ನಾವೇನ್ ಮಾಡೋದ? ಯಾರೋ ಇವರು ಪರದೇಶಿ ಹಣ ಅಂತ ನಾ ತಿಳ್ಕೊಳ್ಳಿ, ನಮ್ದಲ್ಲ, ನಮ್ ನಂಬರ್ ಅಲ್ಲ ನಮ್ದು.
ನಿಮ್ ಹೆಂಡತಿ ಅಲ್ವೇನ್ರಿ ಅವರು?
ಇಲ್ಲ ಇಲ್ಲ, ಇಲ್ಲಿ ಒಳಗಡೆ ಇದ್ದಾರೆ, ಮನೆ ಒಳಗೆ.
ಹೌದಾ? ಮತ್ತೆ ನರಸಿಂಹರಾಜು ಹಸ್ಬೆಂಡ್ ಅಂತ, my husband ಅಂತ ಹಾಕೊಂಡಿದ್ದಾರೆ.
ಇಲ್ಲ ಇಲ್ಲ, ನಮ್ದು ಬಿ
ಡಿ ಅಂದ್ರೆ?
ಬಿ ಬಿ
ಹಾ, ಹಂಗೇನ್ ಹಂಗಂದ್ರೆ?
ಎನ್
ಹಾ
N B N N. B ಅಂದ್ರೆ ಬಳ್ಳಾಪುರ, ಎನ್ ಅಂದ್ರೆ ನರಸಿಯಪ್ಪ, ಎನ್ ಅಂದ್ರೆ ನರಸಿಂಹರಾಜು, ಲೇಟು
ಹ್ಮ್
ನರಸಿಯಪ್ಪ.
ಹಂಗಾರೆ ಲಲಿತಾನು ಲೇಟು.
ಲೇಟ್ ಅಲ್ಲ, ಇದು ನರಸಿಯಪ್ಪ ಲೇಟು.
ಇದು ಲಲಿತಾ
ಇಲ್ಲ ಇಲ್ಲ, ನರಸಿಯಪ್ಪ ಲೇಟು.
ಅಲ್ಲ ರೀ, ಲಲಿತಾ ಲೇಟಾ ಫಾಸ್ಟಾ?
Late Narasiyappa late.
Lalitha ಫಾಸ್ಟಾ?
Fast ಅಲ್ಲ, ಲೇಟು.
ಥೋ, ನರಸಿಯಪ್ಪ ಲೇಟು,
ಹಾಂ, ಲೇಟ್ ನರಸಿಯಪ್ಪ.
ಲಲಿತಾ ಫಾಸ್ಟು.
ಓ ಅಲ್ಲ ಇವ್ರೆ ಲೇಟು.
ರೇ ಏನ್ರಿ ಹಣ ಮಾಡಿಕೊಂಡ್ ನಾವ್ ಇಲ್ಲಿ ಏನ್ರಿ ಆದ್ರಿ ಹಿಂಸೆ ನಮ್ಗ್ರಿ. ನಾವು ಊರ್ಗಳ್ಗ್ ಹೋಗ್ಬೇಕನ್ರಿ. ಏನ್ರಿ ಇದು, ಏನ್ ಅನಾಥ ಹೆಣ ಅಂತ ಫೋನ್ ಮಾಡಿದ್ರೆ ಇಷ್ಟೊಂದು ಹಿಂಸೆ ಕೊಡ್ತಿದ್ದೀರಾ. ಈಗ ನರಸಿಂಹರಾಜು
ಓ ನಮ್ ಲೇಟು ನರಸಿಯಪ್ಪ.
ತಡೀರಿ, ನರಸಿಂಹರಾಜು ಲೇಟ್ ನರಸಿಯಪ್ಪ ಬಳ್ಳಾಪುರ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟು.
ನಾನು ಹೇಳೋದು ಕೇಳಿಸ್ಕೊಳ್ಳಿ ಆಯ್ತಾ?
ಹಾಂ ಹಾಂ.
ಲಲಿತಾ ಫಾಸ್ಟು, ಆಮೇಲೆ ಮುಂದಕ್ಕೆ ಯಾವ ಊರು, ಗಂಡನ ಹೆಸರು ಏನು ಹೇಳಿ ನೀನು?
ಲಲಿತಾ ಫಾಸ್ಟ್ ಅಂತ ಇಲ್ಲ ಸ್ವಾಮಿ.
ಹಾ
Vatsala BN son of Narasimharaju.
ರೇ ಲಲಿತ್ ಇವನು
ಅಲ್ಲ, ಚಿದಾನಂದ.
ಹಾ
ಚಿದಾನಂದ
ಅಯ್ಯವನ್ನ ಯಾವ ಊರ್ನ ಇವನು? ಹಳ್ಳಿ ಯಾರ ಗಾಬಣ್ಣ ಮಗ ಕಣ್ರಿ ಇವನು.
ಹಳ್ಳಿನೇ ಸ್ವಾಮಿ ನಮ್ದು.
ಹಳ್ಳಿನೇನಾ?
ಇದು ತುಮಕೂರಿಂದ 7 ಕಿಲೋಮೀಟರ್.
ಹೋಯ್ ರೇ, ನಿನ್ಗೆ ಅಡ್ರೆಸ್ ಹೇಳಕ್ ಬರ್ಲಿಲ್ಲ ಅಂದ್ರೆ ಆ ಕಟ್ಕೊಂಡಿದ್ದಾಳಲ್ಲ ನಿನ್ ಹೆಂಡತಿ ಮಹಾತಾಯಿ, ಅವ್ರಿಗನ್ನ ಕೊಡು, ಕರೆಕ್ಟಾಗಿ ಹೇಳ್ತೀವಿ.
ಹಾ ಹಾ,
ಲಲಿತಾ ನಿನ್ಗೇನಾಗ್ಬೇಕು?
ಇದು ಯಾವ ಊರಲ್ಲಿ ಹೇಳಿ ನೀವು?
ನಾಗಮಂಗ್ಲ ಕಣ್ರಿ.
ಏನಾಗ್ಬೇಕು ಅವ್ರಿಗೆ?
ಯಾವನಿಗೆ ಗೊತ್ತೇ ರೋಡ ಸತ್ತೋಗೈತ್ ಕಣೆ ಯಾರೋ ಅಮ್ಮ.
ಅಲ್ಲ, ನಿಮ್ಗೇನು ಸಂಬಂಧಿಕರವರು ಅಂತ.
ಯೋ ನಿನ್ ಹೆಂಡತಿ ಅಂತಲ್ಲ, ಯಾ ಮೊಬೈಲಾಗ ಹಾಕೊಂಡಿದಾರೆ ನಿನ್ ಫೋಟೋ ಅನ್ನೋದೆಲ್ಲ.
ಏಯ್ ಇದು ಮಗ ಲೇಟು ನರಸಿಯಪ್ಪ ಅಲ್ವಾ?
ಯಾವಳ ಹೋಗು, ಇಲ್ಲೇನ್ ಮಾತಾಡ್ತೀಯ?
ರೇ ನಿನ್ ಹೆಂಡತಿ ಅವ್ ಕೊಡು, ಮೇಡಮ್ಗೆ ಕೊಡು, ಮೇಡಮ್ ಅವ್ರಿಗೆ ಕೊಟ್ರೆ ಮಾತಾಡ್ತೀನಿ.
ಹ್ಞೂ, ಕದ ನೂಕ್ಯಂಡ್ರು ಸ್ವಾಮಿ, ಕದ ಹಾಕ್ಯಂಡ್ರು.
ಯಾಕೆ
ಲೇಟ್ ಅದೇ ಹೇಳಕ್ ಹೋದೆ, ಇಲ್ಲ ಇದು ಆಚೆ ಹೋಗು ಅಂತ ಅಂದ್ರು, ಬಂದೆ.
ಅಲ್ಲಪ್ಪ, ಆ ಮೇಡಮ್ ಅವ್ರಿಗೆ ಕೊಡಪ್ಪ.
ಹಾಂ,
ನಿಮ್ಮ ಹೆಂಡತಿ ಹೆಸರೇನು?
ವಿಶಾಲಮ್ಮ ಅಂತ.
ಮತ್ತೆ ಇವ್ರು ಏನಾಗ್ಬೇಕು? ಎಳ್ಳು ಹೇಳ್ತೀನ ಇವ್ರು? ಇಬ್ರು ಹೆಂಡ್ತಿದ್ದೀರ ನಿಮ್ಗೆ?
ಇಲ್ಲ, ಲೇಟು ನರಸಿಯಪ್ಪ ನಮ್ದು.
ಥೋ, ಲೇಟ್ ಅನ್ನ ಆಗ್ಲಿ ಫಾಸ್ಟ್ ಅನ್ನ ಆಗ್ಲಿ, ಲಲಿತಾ ಏನಾಗ್ಬೇಕು?
ಲಲಿತಾ ಅಲ್ಲ, ಇದು ಮಗಳು
ಮತ್ತೆ ಲಲಿತಾ ಏನು?
ಲಲಿತಾ ನಮಗೆ ಗೊತ್ತಿಲ್ಲ. ಇದು ವಿಶಾಲಮ್ಮ, ಇದು ಹೆಂಡತಿ.
ವಿಶಾಲಮ್ಮ ಹೆಂಡತಿ, ವತ್ಸಲ ಮಗಳು, ಚಿದಾನಂದ ಮಗ.
ಹ್ಞೂ ಹ್ಞೂ ಹ್ಞೂ, ಚಿದಾನಂದ ಮಗ. ನನ್ನ ಹೆಸರು BNN Narasimharaju.
ಇವಳು ಏ
BNN Narasimharaju ಅಷ್ಟೇ ಸ್ವಾಮಿ.
ಆಯ್ತಾ? ಲಲಿತಾ ನಿನ್ನ ಹೆಂಡ್ತಿನೋ ಇಲ್ಲ ಸ್ಟೆಪ್ನಿನೋ?
ಹ್ಞೂ ಆಯ್ತು ಸ್ವಾಮಿ. ಇದು ಯಾವುದು ನಮಗೆ ಗೊತ್ತಿಲ್ಲ ಸ್ವಾಮಿ. ಇದು ನಾವು ಯಾರು ಆಚೆ ಕಡೆಗೆ
ಲಲಿತಾ ಸ್ಟೆಪ್ನಿನಾ?
ಮಾತೆಲ್ಲ ಮುಗಿಸ್ಕೊಂಡು ಬರೀವಂತ ಅಡಿಗೆ ಬೇಡ.
ಹಲೋ, ಏ
ಏ ಹೋಗಕ್ಕೆ ನಿನ್ ಮಾತೆಲ್ಲ ಮುಗಿಸ್ಕೊಂಡು ಬರೀವಂತ
ಇಲ್ಲಿ ಮನೆ ಹತ್ರ ಬಂದು ಏನಪ್ಪ ಇಲ್ಲಿ ಹೆಣ ಬಂದು ತಗೊಂಡೋಗಪ್ಪ.
ಸ್ವಾಮಿ, ನೀವು ನಮಗೆ ಅದಕ್ಕೂ ಯಾವುದೇ ತರ ಸಂಬಂಧ ಇಲ್ಲ. ಇದು ಆಧಾರ್ ಕಾರ್ಡ್ ಅಷ್ಟೇನಾ, ಆಮೇಲೆ ಸೊಸೈಟಿ ಕಾರ್ಡ್ ಐತೆ ನಮ್ದು.
ಏ ಓಡ್ ಬಂದ್ಬಿಡು ಈಚೆ ಕಣ್ರಿ. ಥೋ ರೇವ್
ಇಲ್ಲ, ಒಳಗೆ ಬಂದೆ ಸ್ವಾಮಿ, ತಿರ್ಗಾ
ಒಳಗ್ ಬಂದ ಕೊಡು ನಿಮ್ ಹೆಂಡತಿ ಕೈಲಿ ನೋಡೋಣ ಫೋನು.
ಚಿಲ್ಕ ಹಾಕಿ ಅಂತಾರೆ ಅಂತ ಓಡ್ ಬಂದೆ ಸ್ವಾಮಿ. ಸೊಳ್ಳೆ ಆಗುತ್ತೆ ಆಚೆಗಡೆ.
ಕೊಡು ನಿಮ್ ಹೆಂಡತಿ ಕೈಲಿ ಮತ್ತೆ ಫೋನು ಕೇಳ್ತೀನಿ. ಲಲಿತಾ ಅನ್ನೋ ಏನಾಗ್ಬೇಕು ತಾಯಿ ಅಂತ ಕೇಳ್ತೀವಿ, ಕೊಡಪ್ಪ. ನಾವು ಗೌರ್ಮೆಂಟ್ ಅಫಿಷಿಯಲ್ಲೇ ಕೊಡು.
ಕೊಡಿ, ಕೊಳಿ ತಾಯಿ, ಕೊಳಿ ತಾಯಿ. ಹಾ, ಹೇಳ್ತಾರೆ ನೋಡ್ತಾ ಅವ್ರು ಯಾರು ಒಳ್ಳೆಯವ್ರು ಅವರು.
ಅಮ್ಮೋರೆ ಅಮ್ಮೋರೆ ಅಮ್ಮೋರೆ, ಲಲಿತಾ ಅನ್ನೋರು ಏನಾಗ್ಬೇಕು ಅಮ್ಮೋರೆ?
ಏನು? ಏ ಯಾವಳ ನನಗೆ ಗೊತ್ತಿಲ್ಲ.
ಮತ್ತೀಗ ಅವ್ರು ನನ್ನ ಹಸ್ಬೆಂಡ್ ಒಂದು ಫೋಟೋ ಎಲ್ಲ ಇಟ್ಕೊಂಡಿದ್ದಾರೆ ಮೊಬೈಲಲ್ಲಿ. ಅವ್ರ ಆಕ್ಸಿಡೆಂಟ್ ಆಗಿದೆ ತಾಯಿ ನಾಗಮಂಗ್ಳದ ಹತ್ರ.
ಅದಕ್ಕೆ ಏನ್ ಮಾಡೋದು ನಾನು?
ಅಲ್ಲಮ್ಮ, ಅವ್ರು ಏನಾಗ್ಬೇಕು ನಮ್ಮ ಹಸ್ಬೆಂಡು ಅಂತಂದ್ರೆ ಅಲ್ಲ ಅಂತಾರೆ.
ಗೊತ್ತಿಲ್ಲ ನನಗೆ.
ಏನು ಆಕ್ಸಿಡೆಂಟ್ ಆಗಿದೆ ತಾಯಿ?
ಅದಕ್ಕೆ ಯಾರಿಗ ಆಕ್ಸಿಡೆಂಟ್ ಆಗಿದ್ರು ನಾನೇನ್ ಮಾಡೋಣ?
ಅಲ್ಲಪ್ಪ, ನಿಮ್ಮ ಹಸ್ಬೆಂಡಿಗೆ ಕೇಳಿದ್ರೆ ಅವ್ರು ನಮ್ ಇವ್ರು ಅಂತಾರೆ, ನಮ್ಮ ಹೆಂಡತಿ ಅಂತಾರೆ. ಎಳ್ಳೆ ಹೆಂಡ್ತಿನ ನೀವು ಅಂತಂದ್ರೆ ಇಲ್ಲ ಅಂತಾರೆ. ಅವ್ರು ನೋಡ್ರೆ ಮೊಬೈಲಾಗ ಫೋಟೋ ಎಲ್ಲ ಮಡಿಕೊಂಡಿದ್ದಾರೆ.
ಇಷ್ಟೇ ಸ್ವಾಮಿ. BNN Narasimharaju, ಆಮೇಲೆ ಲೇಟ್ ನಮ್ಮ ತಂದೆ ಹೆಸರು ನರಸಿಂಹಪ್ಪ ಅಲೆ 2007ನೇ ಇಸ್ವಿ ಹೋಗಿದ್ದಾರೆ ಸ್ವಾಮಿ.
ಅಯ್ಯೋ, ಯಾವ್ದೋ ಮಗು ಬಂತು ತಡೀರಿ, ಯಾವ್ದೋ ಮಗು ಬಂತು ತಡೀರಿ.
ಅದೇ ನಮ್ಗೆ ಯಾರು ಸುದ್ದಿ ನಮ್ ಸಮಾಚಾರ ಬರ್ದಂಗೆ, ನಾವು ಕೊಟ್ಟಿರೋ
ನಿಮಗೆ ಟೈಮ್ ಆಯ್ತು.
ಒಂದ್ ನಿಮಿಷನಪ್ಪ
ದುಡ್ಡೆಲ್ಲ ವಾಪಸ್ ಬರಂಗೆ.
ಮಕ್ಕಳು ಎದ್ದು ಮನೆ ಎದ್ದೇಳ್ರಪ್ಪ, ಹೋಗೋಣ ಸ್ವಾಮಿ. ತಗೊಳ್ಳಿ, ತಟ್ಟೆಲಿಕ್ಕಿದೀವಿ ಹಣ್ಣು ಹಂಪಲು ಪಂಚೆ ತಾಳಿ ಸ್ವಾಮಿ.
ತಡಿ.
ಇದು
ಅಣ್ಣ ಅಣ್ಣಾರೇ ಅಣ್ಣಾರೇ
ಸ್ವಾಮಿ ನೋಡಿ, ಲೆಕ್ಕ ಹಾಕಿ ನಾವು ಬಂದಾಗ ಫೋನ್ ನಂಬರ್ ಒಂದು ಅದ್ರಾಗ ಚೀಟಿ ಬರ್ದ್ ಕಳಿಸಿ ಸ್ವಾಮಿ.
ಅಣ್ಣಾರೇ ಅಣ್ಣಾರೇ, ಒಂದು ನಿಮಿಷ, ನಮಗೆ ಬಸ್ಸಿಗೆ ಟೈಮ್ ಆಗ್ತಾದೆ.
ಚೀಟಿಗೆ
ನಾವು 12 ಜನ ಬಂದಿದ್ದೀವಿ ಅಣ್ಣಾರೇ.
ನೋಡು ಮಗ
ಕಷ್ಟ ಪರಿಹಾರ ಆಯ್ತು, ಕಷ್ಟ ಪರಿಹಾರ ಆಗಿದೆ ಸ್ವಾಮಿ.
ಹಂಗ ಆಡ್ತೀಯ ನೋಡ್ಲಿ, ಎಲ್ಲೆಲ್ಲಿ ಎಷ್ಟೆಷ್ಟು ದೂರದಿಂದ ಸ್ವಾಮಿಗಳೆಲ್ಲ ಬಲ್ಲ ಕೇಳಕ್ ಬಂದವ್ರು, ನೀನು ಎದ್ದು ಆಚೆ ಅಂತೀಯ.
ನೀನು
ನಮಗೆ ಕಷ್ಟ ಪರಿಹಾರ ಮಾಡ್ಯವ್ರೆ ಈ ಸ್ವಾಮಿಗಳು.
ಮಳಿದಾಯ್ತಲ್ಲ, ಮಳಿದಾಯ್ತು ಆಚೆ ಕಡೆಗೆ. ಇದ್ಯಾ ಸ್ವಾಮಿಗಳು ಈಗೆಲ್ಲ ಇವಳು ಯಾವ ಇವಳು ನೋಡಿ ಸ್ವಾಮಿ.
ಸ್ವಾಮಿ ಸ್ವಾಮಿ, ನಮಗೆ ಮಕ್ಕಳು, ಆ ಮಕ್ಕಳು ಟೈಮ್ ಆಗ್ತಾದೆ, ಮಕ್ಳಿಗೆ ಹಾಲಿಲ್ಲ ಸ್ವಾಮಿ. ನಾವು ಹೊತ್ತಿಗೆ ಅನ್ನ ತಗೊಳ್ಳಿ. ನಿಮ್ಮ ಇನ್ನು ಎಳೆ ಮಕ್ಳುಗಳೆಲ್ಲ ಬಂದವೆ. ನಿಮ್ಮ ಕಷ್ಟ ನಾವು ನಮ್ಮ ಕಷ್ಟ ನೀವು ಪರಿಹಾರ ಮಾಡಿದ್ದೀರಾ ಸ್ವಾಮಿ. ನಾವು ನಿಮ್ಮ ಫೋಟ್ಗಳು ಕೊಡಿ ಸ್ವಾಮಿ.
ಇದು ನಮ್ಗೊಂದು ಚೀಟಿ ಕಳಿಸಿ ಸ್ವಾಮಿ, ಇದು ಫೋನಿನ ಚೀಟಿನ ಸ್ವಾಮಿ.
ಭಕ್ತ ನರಸಿಂಹರಾಜು
ಏನ್ ಸ್ವಾಮಿ?
ನೋಡಪ್ಪ, ಭಕ್ತಾದಿಗಳು ತುಂಬಾ ಇದ್ ಮಾಡ್ತಾ ಇದಾರೆ. ಇನ್ನ ಎಷ್ಟು ಜನ ಇದ್ದಾರೆ ಗೊತ್ತಾ? ಇನ್ನು 60-70 ಜನ ಇದ್ದಾರೆ.
ಪರಮಾತ್ಮ.
ಒಬ್ಬೊಬ್ರಿಗೆ 5-5 ನಿಮಿಷ ಅಂತಂದ್ರು ಇನ್ನ ಎಷ್ಟೊತ್ತಾಗುತ್ತೆ ಹೇಳು ನರಸಿಂಹರಾಜು.
ಇವರು ಈ ಎಜುಕೇಶನ್ ಮಾಡಿಲ್ಲ ಸ್ವಾಮಿ. ಇಲ್ಲಿ ನಮ್ಮ ಮನೆಯವರು ನಿಮ್ಮ ಶಾಸಕ ಬೆಂಕಿ ಎದ್ದು ಆಚೆಗೆ ಹೋಗು ಅಂತ ಅಂತಾರೆ ಸ್ವಾಮಿ.
ಹ್ಮ್.
ಮಳೆ ಎಲ್ಲಿಗೋ ಎಲ್ಲಿಗೋ ಆಚೆಗೆ.
ಈಗ ಈಗ ಒಂದು ಕೆಲಸ ಮಾಡ್ತೀನಿ ನರಸಿಂಹರಾಜು,
ಏನ್ ಸ್ವಾಮಿ?
ಅವರು ನನ್ನ ಭಕ್ತಿ ಬಗ್ಗೆ, ನನ್ನ ದೇವ್ರ ಶಕ್ತಿ ಬಗ್ಗೆ ಪರೀಕ್ಷೆ ಮಾಡ್ತಾರಲ್ವಾ?
ನಮ್ಗೆ ನಮ್ಮ ಮಂದೇವ್ರೇ ಸಾಕು, ಯಾವ ಯಂತ್ರನೂ ಬೇಡ ಮಂತ್ರನೂ ಬೇಡ, ನಮ್ಮ ಮಂದೇವ್ರೇ ಸಾಕು. ಇಲ್ಲಿ ಕೇಳಕ್ಕೆಲ್ಲ ಆಚೆಗೆ ಹೋಗು ಅಂತ ಅಂತಾರೆ ಸ್ವಾಮಿ.
ಒಂದು ನಿಮಿಷ ನಾನು ಹೇಳೋತಾಗ ಕೇಳಿಸ್ಕೊ.
ಓ
ಈಗ ಅವರು ನನ್ನ ದೈವ ಶಕ್ತಿ ಬಗ್ಗೆ ಅವರು ಪರೀಕ್ಷೆ ಮಾಡ್ತಾರಲ್ವಾ ನಿನ್ನ ಹೆಂಡತಿ,
ಓ
ಅವ್ರಿಗೆ ಬೆಳಿಗ್ಗೆ ಒಂದು ಎಡಗಾಲು ಎಡಗೈ ಬಿದ್ದೋಂಗ್ ಮಾಡ್ಲಾ?
ಮಗ ಮಗ ನಿಮ್ಮ ಅಮ್ಮನ ಕಾಲು ಕೈ ಬಿದ್ದೋಗ್ತವೆ ಅಂತ ನಿಮ್ಮ ಬಾಯಲ್ಲಿ ಹೇಳು ಸ್ವಾಮಿ ತಪ್ಪಾತು ಅಂತ.
ಹಲೋ,
ನನಗಲ್ಲ ನಿನಗೆ, ನಿಮ್ಮ ಅಮ್ಮನ್ ನನಗೆ ಯಾಕೆ ಬಿದ್ದೋಗ್ತದೆ? ನಿಮ್ಮ ಅಮ್ಮನ್ ಇದಕ್ಕೆ ನಿನಗ್ ಬಿದ್ದೋಗ್ತಾವಂತೆ ಸ್ವಾಮಿ ಹೇಳ್ತಾ ಇರೋದು. ನನಗೆ ಯಾಕೆ ಬಿದ್ದೋಗ್ತಾವ? ನಿಮ್ಮ ಅಮ್ಮನ್ ಟೆನ್ಷನ್ ಬಿದ್ದೋಗ್ತಾವ ನಿಮ್ಮ ಅಮ್ಮ. ಆ ನನಗೆಲ್ಲ ನಿನ್ ನನಗೆ ಯಾಕೆ ಬಿದ್ದೋಗ್ತವೆ? ನಿಮ್ಮ ದೇಶ ನನಗೆ ಯಾಕೆ ಬಿದ್ದೋ ನಿನಗೆ ಯಾಕೆ ಗುಂಜಿ ಕೇಳಿದ್ದೆ? ಯಾಕೆ ಕೇಳಿದ್ದೆ ನನ್ನ? ಏ ನಿನಗೆ ಬಿದ್ದೋಗ್ತಾವಂತೆ. ತಾಯಿನ ಹೋಗತ್ತ ನನಗೆಲ್ಲ ಬಿದ್ದೋಗತ್ ನಿನಗೆ.
ಏ ಕಾರ್ ತಾಂಬರಪ್ಪ ಹೋಗ ನಾವು.
ನೋಡಲ್ಲಿ ಸ್ವಾಮಿಗಳೆಲ್ಲ ನಮ್ಗೆ ಹೇಳ್ತಾವ್ರ ಸ್ವಾಮಿಗಳು ಅಷ್ಟೆಲ್ಲ ಫಜೀತ್ ಬಿದ್ಕೊಂಡ್ ಬಂದವ್ರು ಅಲ್ಲಿ.
ಜನ ಜಾಸ್ತಿ ಅವ್ರೆ, ನೀವು ಹೇಳ್ಸ್ಕೊಳ್ಳಿ ಕೇಳಿ.
ನಾವ್ ಇಲ್ಲಿ ಮನೆ ಕುಕ್ಕೊಂಡ್ ಕೇಳಕ್ಕೆ ನೀನು ಆಚೆಗೆ ಹೋಗು ಆಚೆಗೆ ಹೋಗು ಅಂತೀಯಲ್ಲ ನೀನು.
ಸ್ವಾಮಿ ಏನು ನಿಮ್ಗೇನೊಂದು ಕೋಟಿ ಕೊಟ್ಟವ್ರ ಸ್ವಾಮಿ ಅವರು, ತುಮಕೂರಿನವರು ಸ್ವಾಮಿ? 1 ಕೋಟಿ ಏನು
ಇಲ್ಲಪ್ಪ, ಅವ್ನು ನನ್ನ ಪರಮ ಭಕ್ತ. ಅವನು ದೇವಿ ಅನುಗ್ರಹ ಮಾಡಿ ನಮ್ಗೆ ಹೇಳಿದ್ದಾಳೆ, ಈ ಕಡೆಯಿಂದ ಒಬ್ಬ ಭಕ್ತ ತುಂಬಾ ಕಷ್ಟದಲ್ಲಿದ್ದಾನೆ, ಅವನಿಗೆ ಸಹಾಯ ಮಾಡುವಂತ. ಹಂಗಾಗಿ ಅವನೇ ಕೇಳ್ರಿ ಅವ್ರಿಗೇನೇನು ಬೇಕಾದ್ರೆ ಅವ್ರು. ನಮ್ ನರಸಿಂಹರಾಜು,
ನೀವು
ಸ್ವಾಮಿಗಳೇ?
ಸ್ವಾಮಿ?
ನೀವು ನಮ್ಮನ್ನ ಎಲ್ಲಿಂದ ನೋಡಿದ್ದೀನಪ್ಪ?
ಇಲ್ಲ ಸ್ವಾಮಿ, ನಾವು ಇದು ಸಿಗಂದೂರ್ ಚೌಡೇಶ್ವರಿ ಬಿಟ್ರೆ ನಾವು ಇನ್ನ ಅಲ್ಲಿ ಇಲ್ಲಿ ಇಲ್ಲ ಹಂಗೋ ಹಿಂಗೋ ಚಾಮುಂಡಿ ಬೆಟ್ಟಕ್ಕೆ ಹೋಗಿದೀವಿ ಸ್ವಾಮಿ. ನಮ್ಮ ದೇವ್ರು ಒಳ್ಳೇದ್ ಮಾಡ್ಯವ್ರೆ, ನಾವು ನೀವು ದೇವ್ರು ಅಂತ ನಂಬಿದೀವಿ ತಾಯಿ.
ನಾವು ನಾವು
ಅಲ್ಲಪ್ಪ,
ಓ
ನಾವು ನೀವು ಫೋನ್
ಅಲ್ಲ, ಇವ್ರು ಯಾರೋ ಭಕ್ತಾದಿಗಳು ಏನಂತಾರೆ ಗೊತ್ತಾ, ಅವ್ರೇನು ಕೋಟಿ ಕೊಟ್ಟಿದಾರ, ಅವ್ರಿಗೇನು ಅಷ್ಟೊಂದು ಮಾತಾಡ್ತಿದಾರ ಅಂದ್ರು. ಅದಕ್ಕೆ ನಾನು ಹೇಳ್ದೆ,
ಇಲ್ಲ ಸ್ವಾಮಿ,
ಸ್ವಾಮಿ ತಪ್ಪಾಯ್ತು, ನಮ್ಮ ಹುಡುಗ ಹಂಗಂದವನೇ ಸ್ವಾಮಿ, ಬೇಜಾರು ಮಾಡ್ಕೊಂಬೇಡಿ ಬುದ್ಧಿ.
ಇಲ್ಲ ಆ ಥರ ಇಲ್ಲ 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 ಇಲ್ಲ, ನೀವು ಆ ಥರ ಮಾತಾಡಬಾರ್ದು.
ನಮ್ಮ ಹುಡುಗ
ಅವ್ನು ನನ್ನ ಭಕ್ತ, ಅವನು ತಾಯಿ ಅನುಗ್ರಹದಿಂದ ನಾವು ಹುಡಿಕೊಂಡು ಹೋಗಿ ಅವನಿಗೆ ಫೋನ್, ಅವ್ನು ನನ್ನ ಮುಖ ನೋಡಿಲ್ಲ, ನಾನು ಅವನ ಮುಖ ನೋಡಿಲ್ಲ.
ನಾವು ಅಲ್ಲ, ನಾವು ನೋಡಿರ್ಲಿಲ್ಲ, ನೀವು ಫೋನ್ ಮಾಡಿದ್ಕೆ ನಾವು ಬಂದಿದ್ದು.
ಫೋನ್ ನಂಬರ್ ತಗೊಂಡು ನಾವು ಹಿಂಗೆ ನೋಡಪ್ಪ ನರಸಿಂಹರಾಜು, ಈಗ ಇದೇ ನಿನ್ ಥರನೇ ಇವ್ರಿಗೂ ಫೋನ್ ಮಾಡಿ ಅವ್ರಿಗೆ ಒಳ್ಳೇದಾದ್ಮೇಲೆ ಅವ್ರು ಹುಡಿಕೊಂಬಂದಿರೋದು.
ನಾವು ಫೋನ್ ಮಾಡಿದ್ಕೆ, ನೀವು ಫೋನ್ ಮಾಡಿದ್ಕೆ ನಾವು ಬಂದಿದ್ದು
ನಾವು ಬರ್ತೀವಿ ಸ್ವಾಮಿ, ಬಂದಾಗ ಗ್ಯಾರಂಟಿ ಅಲ್ಲಿ ಬಂದು ನಿಮ್ ಪಾದ ಸೇವೆ ಮಾಡಿ ಬರ್ತೀವಿ ಸ್ವಾಮಿ.
ಸ್ವಾಮಿ.
ಬೇಕಾದ್ರೆ ಅಲ್ಲೇ ಒಂದ್ ರಾತ್ರಿ ಮನಿಕೊಂಡು
ನೀವು ಫೋನ್ ಮಾಡಿ ಮೆಸೇಜ್ ಕಳಿಸಿದ ಮೇಲೆ ನಾವು ಅಡಿಕೆ ಗಿಡ ಕಟ್ತು, ಬೋರ್ ಹಾಕ್ಸ್ದು, ಮನೆ ಕಟ್ಟಿದ್ದೀವಿ, ಎಲ್ಲ ಸೌಕರ್ಯನೂ ಕೊಟ್ಟಿದ್ದೀವಿ ಸ್ವಾಮಿ.
ಕೇಳ್ಕೊಂಡ ಏಯ್ ಮಗ ಎದ್ದೋಗ ಆಚೆ ಅಂತ ಕೇಳಿಸ್ಕೊಂಡು ಅವ್ರು ಯಾರೋ ಒಳ್ಳೇದಾಗಿರೋದಕ್ಕೆ ಅಲ್ಲಿ ಹೋಗಿ ಅವ್ರ ಕಾಲ್ ಇಟ್ಕೊಂಡ್ ಕುಂತವ್ರೆ
ಲಾರಿನೂ ತಗೊಂಬಂದಿದ್ದೀವಿ. ದಯವಿಟ್ಟು ಒಂದ್ಸರಿ ನಮ್ಮ ಮನೆಗೆ ಜಮೀನು ಎಲ್ಲ ತುಳಿದ್ಬಿಟ್ಟು ಬನ್ನಿ ಸ್ವಾಮಿ.
ನೋಡು.
ನೀವು ನಿಮ್ಮ ನಿಮ್ಮ ಪಾದ ಪೂಜೆ ಮಾಡ್ಬೇಕು, ಬನ್ನಿ ಸ್ವಾಮಿ.
ಕೇಳಿಸ್ಕ ಎದ್ದೋಗುವಂತೆಲ್ಲ ನಿಮ್ಮ ಅಮ್ಮ ಕೇಳಿಸ್ಕೊಳ್ಳಿ, ಅವರು ಸ್ವಾಮಿಗಳು ನಮ್ಮ ಮನೆಗೆ ಬಂದು ಹೋಗ್ರಿ ಅಂತ ಅವ್ರಿ, ಅವ್ರ ಯಾರೋ ಒಳ್ಳೇದಾಗಿರೋದಕ್ಕೆ.
ಬಂದು ಹೋಗಿ ಸ್ವಾಮಿ. ನಮ್ಮ ತೋಟನ ಚೆನ್ನಾಗಾಗ್ಲಿ, ಬಂದು ಹೋಗಿ ಸ್ವಾಮಿ.
ಹ್ಮ್.
ಹಲೋ.
ಹಲೋ,
ನಂಬಿ ಅಣ್ಣ, ನೀವು ಸ್ವಾಮಿನ ಒಳ್ಳೇದಾಗುತ್ತೆ.
ನಂಬಿದೀನಿ ಅಮ್ಮರೇ, ಇದು ಯಾರೋ ನಮ್ಮದೊಂದು ಮನೆ, ನಮ್ಮ ಹೆಂಡತಿಯರು ಎದ್ದೋಗ ಆಚೆಗೆ ನಿನ್ಗೆ ಯಾವ ದೇವ್ರು ಬೇಡ ದಿಂಡ್ರು ಬೇಡ ಅಂತಾರೆ ತಾಯಿ.
ನಾವು ಬೆಳಗ್ಗೆ ಬಂದು ಕಾಯ್ಕೊಂಡು ಕುಂತಿದ್ದೀವಿ. ನೀ ಅವ್ ಸ್ವಾಮಿಗಳು ನಿಮಗೆ ಫೋನ್ ಮಾಡೋರು ನೋಡ್ರಿ. ನಮಗೆಲ್ಲ ನಾವು ಅವರು ಇವರು ಹೇಳಿದ ಕುಡಿಕೊಂಬಂದು ಸ್ವಾಮಿರ ಹತ್ರ ಕುಂತಿದ್ದೀವಿ, ಇನ್ನೂ ಎದ್ದೋಗಿಲ್ಲ. ಮಕ್ಕಳೆಲ್ಲ ಹಾಲಿಲ್ಲ ಅದಕ್ಕಿಲ್ಲ ಅಂತ ಅಳ್ತ್ಕೊಂಡು ಕುಂತವೆ.
ಏನಕ್ಕ ಏನ ತಾಯಿ ಒಳ್ಳೇದಾಗತ್ ನೋಡಿ, ಒಳ್ಳೇದಾಗತ್ ಕಲವ್ರ ನೀವು ಬಂದಿರೋದು ಒಳ್ಳೇದಾಗ್ಲಿ ತಾಯಿ. ನೀವು ಇಲ್ಲಿ ನಮ್ದು ಯಾವ್ದೋ ಒಂದ್ಸಲ ಅರ್ಧ ಬರ್ಧ ಓದಿರೋ ತಿಕ್ಕಿ ಎದ್ದೋಗ ಆಚೆಗೆ ನನ್ಗೆ ಯಾವ ಯಂತ್ರನೂ ಬೇಡ ಮಂತ್ರನೂ ಬೇಡ ಅಂತ.
ಸ್ವಾಮಿ, ಎಲ್ಲಾರು ಹಾಲು ತರಿಸ್ಕೊಡಿ, ಹಾಲು ತರಿಸ್ಕೊಡಿ ಸ್ವಾಮಿ, ಹಾಲು ತರಿಸ್ಕೊಡಿ ಸ್ವಾಮಿ.
ಅಲ್ಲ ಅದು ಹೇಳ್ತೀನಿ, ವ್ಯವಸ್ಥೆ ಮಾಡ್ತೀನಿ. ಶಿಷ್ಯರಿಂದ
ಓ ಸ್ವಾಮಿ,
ನಿಮ್ಗಲ್ಲಪ್ಪ, ಇಲ್ಲಿ ನಮ್ಮ ಇದರಲ್ಲಿ ಒಂದು ಎಲ್ಲರಿಗೂ ಒಂದು ಹಾಲಿನ ವ್ಯವಸ್ಥೆ, ಮಕ್ಳಿಗೆಲ್ಲ ಹಾಲಿನ ವ್ಯವಸ್ಥೆ, ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ಬಿಡಪ್ಪ ಒಂಚೂರು.
ಓ
ಓಡೋಗಿ ಜಲ್ದಿ ಮಾಡ್ಬಿಡು.
ನಾವ ಸ್ವಾಮಿ,
ಏನು ತಿಂತೀರಪ್ಪ ಎಲ್ಲ? ಅನ್ನ ಸಾಂಬಾರು ಮಾಡಿಸ್ಬಿಡ್ಲಾ?
ನಾವ ಸ್ವಾಮಿ
ಅನ್ನ ಸಾಂಬಾರು ಮಾಡಿಸಿ, ಅನ್ನ ಸಾಂಬಾರು ಮಾಡಿಸಿ.
ಹ್ಞೂ, ಅನ್ನ ಸಾಂಬಾರು, ಮಕ್ಳಿಗೂ ಹಾಲು ಕೊಟ್ಬಿಡ್ರಿ ಬಾಟ್ಲಿಗೆ ಹಾಕಿ.
ಏನು ನೀವು ಒಂದ್ಸಾರಿ ಬನ್ನಿ ಸ್ವಾಮಿ, ಎಂದಿ ಒಂದು ಡೇಟ್.
ಸ್ವಾಮಿ.
ನೀನು ಸ್ನಾನ ಮಾಡಿ ಎರಡು ಚಂಬು
ಇಲ್ಲ ಸ್ನಾನ ಮಾಡಲಿಲ್ಲ. ಅದೇನೋ ಇವ್ರು ಶಿಷ್ಯರು ಅವ್ರು ಯಾರೋ ಇವರು ಸ್ವಾಮಿಯರು ಮಕ ತೊಳ್ಕೊಂಬಿಟ್ಟು ಒಂದ್ ಊದ್ಗಡ್ಡೆ ಹಚ್ಚಿ ಹಳ್ಳಿ ಮಾರುತ್ತ ಅಲ್ಲಿ ಇದು ಪೂರ್ವ ದಿಕ್ಕಿಗೆ ಸ್ವಿಚ್ ಬಾ ಅಂತ ಅಂದ್ರು. ಊದ್ಗಡ್ಡೆ ತಗೊಂಡ್ ಹೋಗ್ತಾ ಇದ್ದೀನಿ.
ಒಂದಲ್ಲ ಊದ್ಗಡ್ಡಿ ಎರಡು ಹಚ್ಬೇಕು, ಒಂದು ಯಾವತ್ತೂ ಹಚ್ಚಬಾರ್ದು.
ಏ ನಾಲ್ಕವೇ.
ನಾಲ್ಕು ಊದ್ಗಡ್ಡಿ ಎಷ್ಟೋ ಒಂದರೂ ಹಚ್ಚಬಾರ್ದು.
ಹಾ,
ಊದ್ಗಡ್ಡಿ ಹಚ್ಚಿ ಗುರುಗಳು ಇದು ಹೇಳ್ಬೇಕಾದ್ರೆ ನೀನು ಕ್ಲೀನಾಗಿ ಅದೇ ಮಾಮೂಲಿ ದರ್ಶನ ಮಾಡ್ಬೇಕಾದ್ರೆ ಧರ್ಮಸ್ಥಳ ಆ ಕಡೆ ಎಲ್ಲ ಇರ್ತೀಯಲ್ಲ,
ಹಂಗೆ ಹೋಗ್ತಾ ಇರೋದೀಗ.
ಹಂಗೋಗಿ ವಿಭೂತಿ ಗಟ್ಟಿ ತಲೆಗೆ ಹಚ್ಚಿ ಇರಬೇಕು, ಹಣೆಗೆ ಇಕ್ಕಿರ್ಬೇಕು ವಿಭೂತಿ ಗಟ್ಟಿ ಕುಂಕುಮ.
ಈ ಬುತ್ತಿ ಗಟ್ಟಿನೂ ಇದು ನಮ್ಮ ಮಂದಿಯವ್ರದ್ದು ಕದಿರಿನಾಥ ಸ್ವಾಮಿದು ಭಂಡಾರ ಇಟ್ಕೊಂಡಿದ್ದೀನಿ.
ಹ್ಞೂ, ಇಕ್ಕೊಂಡು ಆದಮೇಲೆ ನೀನೇ ಫೋನ್ ಮಾಡು, ಸ್ವಾಮಿಗಳ ಕೈಲಿ ನಾನು ಮಾತಾಡಿಸ್ತೀನಿ.
ಆಯ್ತು ಸ್ವಾಮಿ, ಹೊರಟೆ ಈಗ ಅಲ್ಲಿ ಮನೆಗಳು ಪೂಜೆ ಮಾಡ್ತೀನಿ, ಅಲ್ಲಿ ಹಳ್ಳಿ ಮಾರ್ಕಕ್ಕೆ ಹೋಗ್ತಾ ಇದ್ದೀನಿ.
ಹಾಂ
ಹಳ್ಳಿ ಮಾರ್ಕಕ್ಕೆ ಹೋಗ್ತಾ ಇದ್ದೀನಿ ಸ್ವಾಮಿ, ಇದು ಪೂಜೆ ಊದುಗಡ್ಡೆ ಸ್ವಿಚ್ ಬರಕ್ಕೆ.
ಹಾಂ, ವಿಭೂತಿ ಗಟ್ಟಿ ಬಳ್ಕೊಂಡು ಕುಂಕುಮ ಇಕ್ಕೊಂಡು ನೀನು ಪಂಚೆ ಶೆಲ್ ಬನೀನು ಶರ್ಟ್ ಏನು ಹಾಕೊಂಡು ಹೋಗ್ಬೇಡಪ್ಪ.
ಹಣೆಗೆ ಪಂಚೆ ಉಟ್ಕೊಂಡಿದ್ದೀನಿ.
ಹ್ಞೂ, ಪೂರ್ವ ದಿಕ್ಕಿಗೆ ನಿಂತ್ಕೊಂಡು
ಓಂ ಶ್ರೀ.
ಹಾ,
ಓಂ ಶ್ರೀಂ ಗುರುಭ್ಯೋ ನಮಃ, ಓಂ ಶ್ರೀಂ ಗುರುಭ್ಯೋ ನಮಃ ಅಂತ ಹೇಳು.
ಓಂ ಶ್ರೀ ಗುರುಬ್ರೋ, ಓಂ ಶ್ರೀ ಗುರುಬ್ರೋ, ಓಂ ಏನ್ ಸ್ವಾಮಿ?
ಓಂ ಶ್ರೀಂ ಗುರುಭ್ಯೋ ನಮಃ.
ಓಂ ಶ್ರೀ ಗುರುಬ್ರೋ ನಮ, ಓಂ ಶ್ರೀ ಗುರುಬ್ರೋ ನಮ. ಹಾ, ಹೇಳ್ತೀನಿ ಸ್ವಾಮಿ.
ಏ ಗುರುಭ್ಯೋ ಅಲ್ಲಪ್ಪ, ಗುರುಭ್ಯೋಂ.
ಓಂ ಮರ್ತೋಗ್ತದೆ. ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ ಗುರುಭ್ಯೋ ಹೇಳಿ ಇನ್ನು.
ಏ ಓಂ ಶ್ರೀಂ ಗುರುಭ್ಯೋ ನಮಃ.
ಓ ಸ್ವಾಮಿ, ಓಂ ಶ್ರೀ ಗುರು, ಓಂ ಶ್ರೀ ಗುರು, ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ
ಗುರುಭ್ಯೋ ನಮಃ. ಗುರುಭ್ಯೋ ನಮಃ.
ಗುರುಭ್ಯೋಂ ನಮಃ.
ಹ್ಞೂ, ಓಂ ಶ್ರೀಂ
ಓಂ ಶ್ರೀಂ
ಗುರುಭ್ಯೋಂ
ಗುರುಭ್ಯೋ ನಮಃ.
ನಮಃ.
ಮುಂಚೆ ಹೆಂಗ್ ಇದು ಬೈಲಿ ಏನಂತ ಹೇಳ? ಓಂ ಶ್ರೀ ಹೇಳ್ಕ ಏನ್ ಹೇಳ್ಕೊಡಿ, ಏನು ನಾನು ಗ್ಯಾಪ್ ಮರ್ತು ಬಿಡ್ತೀನಿ. ಇವ್ ನಮ್ಮ ಮಗಳಿಗೂ ಒಂದ್ಸಲ ಹೇಳ್ಕೊಡಿ ಸ್ವಾಮಿ, ಗ್ಯಾಪ್ನಿಸ್ತಾರೆ. ಓಂ
ಓಂ
ಹೇಳು ಹೇಳು.
ಓಂ
ಶ್ರೀ ಶ್ರೀಂ
ಶ್ರೀ
ಗುರುಭ್ಯೋ ನಮಃ.
ಗುರುಭ್ಯೋ ನಮಃ.
ನಿಮ್ಮ ತಂದೆಗೆ ಹೇಳ್ಕೊಡಪ್ಪ.
ಹೇಳ್ಕೊಡ್. ಏನ್ ಸ್ವಾಮಿ
ಓಂ ಶ್ರೀಂ ಗುರುಭ್ಯೋ ನಮಃ.
ಹಂಗನ್ನು ಹೋಗ್ಬೇಕ? ಹಾ, ಸ್ಟ್ಯಾಂಡ್ ಬಿಡು ಮಗ, ಸ್ಟ್ಯಾಂಡ್. ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಗುರುಭ್ಯೋ ನಮಃ ಅಂತ ಹೋಗ್ತಾ ಇದ್ದೀನಿ ಸ್ವಾಮಿ. ಈಗ ಒಂದ್ 5 ನಿಮಿಷ ಬಿಟ್ಟು ಮಾಡ್ತೀನಿ ಸ್ವಾಮಿ.
ಹ್ಞೂ, ಆಯ್ತಪ್ಪ ಆಯ್ತಪ್ಪ.
ಓಂ
ನಮ್ಮ ಅಪ್ಪರು
ಓ
ಅದಕ್ಕೆ ನರಸಿಂಹರಾಜು ಅವ್ರಿಗೆ ಸರ್ಗೆ ಅವ್ರಿಗೆ ಫೋನ್ ಮಾಡಿ ಕರಿ.
ಓ
ಸೋಮವಾರ ಮೇಲ್ಪಟ್ಟು ಯಾವಾಗನ ಬನ್ನಿ ಅಣ್ಣ.
ಓ
ಬಂದು ನಮ್ಮ ತೋಟದ ಹತ್ರ ಎಲ್ಲ ನೋಡ್ಕೊಂಡು ಒಂದು ಎರಡು ದಿವಸ ಅಲ್ಲೇ ಇದ್ದು ರೆಸ್ಟ್ ತಗೊಂಡು ನಮ್ಮ ತೋಟ ಗೀಟ ಮನೆಯೆಲ್ಲ ನೋಡ್ಕೊಂಡು ಅಣ್ಣ.
ಆಯ್ತು ಸ್ವಾಮಿ,
ಏನ ನಮ್ಮ ಅಕ್ಕ ಅಷ್ಟು ಪ್ರೀತಿ ಲಲಿತಕ್ಕವರು, ನಾವು ಅಷ್ಟು ಹಿಂಸೆ ಕೊಟ್ಟರು ನೀವು ಯಾವತ್ತೂ ಒಂದು ಮಾತು ಬೈದಿಲ್ವಂತಲ್ಲ.
ಆಯ್ತು ಸ್ವಾಮಿ. ಹಾ,
ಯಾವ
ಬೈಯದ್ರಾಗ ಅರ್ಥ ಏನೈತೆ? ಅವರೇ ಅವರೇ ಬುದ್ಧಿ ಕಲ್ತ್ಕೊಂಡ್ರಲ್ಲ, ಭಗವಂತ ಒಳ್ಳೇದ್ ಮಾಡ್ಲಿ ಅವ್ರಿಗೆ.
ಬೇರೆ ಯಾರನ್ನ ಗಂಡಸಾಗಿದ್ರೆ
ಹಾ,
ಎಷ್ಟೆಷ್ಟು ಮಾಡ್ಬೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಮನೆ ಹತ್ರ ಹುಡಿಕೊಂಬಂದು ಏನೇನ ಮಾಡಿ ಪಾಪ ನಿಮ್ಮ ಸಂಸಾರಗಳೆಲ್ಲ ಇದು ಮಾಡಿ, ನಿಮ್ಮ ಹೆಂಡತಿ ಮಕ್ಕಳು ನಿಮಗೆಲ್ಲ ಬೈದು ನಿಮ್ಮ ಬಟ್ಟೆಗಳೆಲ್ಲ ಸುಟ್ಟಾಕ್ಬಿಟ್ಟಿದ್ರಂತೆ.
ಹ್ಞೂ ಸ್ವಾಮಿ, ಆಲೆ ಒಂದ್ 5-6 ತಿಂಗಳ ಬಟ್ಟೆ ಎಲ್ಲ ಹಂಗಾಗಿದ್ದು.
ಹ್ಞೂ, ಬಟ್ಟೆ ಎಲ್ಲ ಸುಟ್ಟಾಕ್ಬಿಟ್ಟಿದ್ರಂತೆ, ಚಪ್ಪಲಿ ಕೊಡ್ತಿರ್ಲಿಲ್ವಂತೆ, ಮನೆಗೆ ಬರೀ ಗಲಾಟೆ, ಯಾವಳ ಮಡಿಕೊಂಬಿಟ್ಟಿದ್ಯಾ ಅಂತ ಎಲ್ಲ ಹೇಳಿದ್ಲು ನಮ್ಮಕ್ಕ.
ಹಾ
ಎಲ್ಲ ಕ್ಷಮಿಸಿ. ಅದಕ್ಕೆ ನಮ್ಮ ಅಪ್ಪರು, ಹಲೋ,
ಹಾ ಸ್ವಾಮಿ.
ಅದಕ್ಕೆ ನಮ್ಮ ಅಪ್ಪರು ಸೋಮವಾರ ಕಳ್ಕೊಂಡು ಬನ್ನಿರಿ, ಅವಳದು ನಾವೇನು ಪಾತ್ರೆ ಸಾಮಾನು ಏನೇ ಆಗಲಿ ಮುಟ್ಟೋದು ಬೇಡ, ಫ್ರಿಡ್ಜು TV ಬಟ್ಟೆಗಳು ಏನೈತೆ ಎಲ್ಲ ಬಡವ್ರುಗಳು ದಾನ ಕೊಟ್ಬಿಟ್ಟು ಬರಿಗೈಯಾಗ ಹೆಂಗೆ ಬಂದಿಲ್ಲ ಹಂಗೆ ಕರ್ಕೊಂಡೋಗೋಣ, ಒಡವೆ ಒಂದಿರಲಿ, ಒಡವೆ ನಮ್ಮ ಊರಿಗೆ ಹೋದ್ಮೇಲೆ ಯಾವ್ದಾನ ಒಂದು ದಿವಸ ದೇವಸ್ಥಾನಕ್ಕೆ ಹಾಕ್ಬಿಡೋಣ, ನಾವು ಬೇರೆ ಮಾಡ್ಸಾಕೋಣ ಹೊಸವು ಅಂತೆಲ್ಲ ಮಾತಾಡ್ಕೊಂಡಿದ್ದೀವಣ್ಣ.
ಹಾ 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 ಹಾ
ಅದಕ್ಕೆ ನಾಳೆ ಶುಕ್ರವಾರ ಬೇಡ, ಶನಿವಾರ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ.
ಹಾ ಹಾ
ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ ಅಣ್ಣ, ನಾನು ಫೋನ್ ಮಾಡ್ತೀನಿ.
ಹಾ
ಭಾನುವಾರನ ಏನೋ ಫೋನ್ ಮಾಡ್ತೀನಿ, ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ. ದಯವಿಟ್ಟು ನಮ್ಮಿಂದ ನಿನ್ಗೇನಾನ ಇರ್ಬೇಕಾದ್ರೆ ದುಡ್ಡಾಗಲಿ ಕಾಸು, ಜಮೀನ್ಗೆ ಯಾರಿಗಾನ ಕೆಲಸ ಪಲ್ಸ ಏನಾನ ಬೇಕಾಯಿತು ಅಂತಂದರೆ ಕಣ್ಣು ನಿಜವಾಗ್ಲೂ ಬೇಜಾರು ಮಾಡ್ಕೊಬೇಡ್ರಿ. ನಿಮ್ಮ ಜೊತೆಗೆ ಹುಟ್ಟಿರೋ ತಮ್ಮ ಅಂತ ತಿಳ್ಕೊಂಡು ನಮ್ಗೆ ಹೆಲ್ಪ್ ಕೇಳ್ರಿ, ನಾವು ಮಾಡಿಕೊಡ್ತೀವಿ.
ಆಯ್ತು
ನಾವು ನಮ್ಮ ಇದರಲ್ಲಿ ನಮ್ಮದು ಸಿಮೆಂಟ್ ಗೋಡನ್ ಇದೆ ಊರಲ್ಲಿ.
ಆಯ್ತು ಸ್ವಾಮಿ.
ನೀವು ಮನೆ ಕಟ್ಟೋಕ್ಕೆ ನನ್ನ ಕಡೆಯಿಂದ ಅಣ್ಣ 100 ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ.
ಹಾಂ ಆಯ್ತು ಸ್ವಾಮಿ, ಏನಾದ್ರು ಒಳ್ಳೇದು ಒಳ್ಳೇದ ದೇವರು ನಮ್ದೇನೈತೆ ಸ್ವಾಮಿ.
ನನ್ನ ಕಡೆಯಿಂದ ನಿಮಗೆ ಬೇಕಾದ್ರೆ ಒಂದು 2 ಲೋಡ್ ಮರಳು, ಒಂದು 100 ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ.
ಹಾಂ
ಆಮೇಲೆ ಈ ಮರಗಳು ಮಾಡೋ ಕದಗಳು ಮಾಡ್ಸೋಕೆ ಬೇಕಾದ್ರೆ ಹೇಳ್ರಿ.
ಹ್ಞೂ ಸ್ವಾಮಿ.
ನಮ್ಮದೇ ತೋಟದಲ್ಲಿ ಅರ್ಕ್ಯುಲಸ್ ಮರ ಐತೆ,
ಆಯ್ತು ಸ್ವಾಮಿ.
ಕದಗಳು ಮಾಡ್ಸೋಕ್ಕೆ ಅರ್ಕ್ಯುಲಸ್ ಮರ ಎಲ್ಲ ಇದೆ, ಕೊಡ್ತೀವಿ ನಾವೇ.
ಆಯ್ತು ಸ್ವಾಮಿ.
ಬೇಕಾದ್ರೆ ಕುಯ್ಸಿ ಕೊಡ್ತೀನಿ ಅಣ್ಣ. ನಮ್ಮ ಬೇಕಾದ್ರೆ ನಮ್ಮದೇ ಲಾರಿಗಳಿದ್ದಾವೆ,
ಆಯ್ತು ಸ್ವಾಮಿ.
ನಮ್ಮದೇ ಲಾರಿಗೆ ಸಿಮೆಂಟು ಅದು ಎಲ್ಲ ಹಾಕ್ಸ್ಕೊಂಡು ನಾನೇ ಕಟ್ ಕಳಿಸ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ದಯವಿಟ್ಟು ನಮ್ಮ ಅಕ್ಕ ಏನೇ ತಪ್ಪು ಮಾಡಿದ್ರು ನಿಮ್ಮ ಮನ್ಸಿಗೆ ಇಟ್ಕೊಂಡು ಕ್ಷಮಿಸ್ಬೇಕು.
ಅದೇ
ಏನೋ ಕೇಳಿಸ್ತಾ ಇಲ್ಲ, ಟವರ್ ಇರುತ್ತೆ ಬಂದು ಮಾತಾಡಿ.
ಪಟಾಕಿ ಎಲ್ಲ ಹೊಡೆದು ಅವ್ರಿಗೂ ಹೇಳ್ದೆ ಸ್ವಾಮಿ, ಹಿಂಗೆ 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 ದೇವಸ್ಥಾನಕ್ಕೆ ಹೋಗ್ರಿ, ಇದಕ್ಕೆ ಶೃಂಗೇರಿಗೆ ಮೈ ಉರಿ ಹೊಡ್ತಾ ಕಮ್ಮಿ ಆಯ್ತೈತೆ.
ಹಾಂ, ನೀವೊಂದು ಸ್ವಲ್ಪ ಟವರ್ ಇರುತ್ತೆ ಬಂದು ಮಾತಾಡಿ, ಏನು ಕೇಳಿಸ್ತಾ ಇಲ್ಲ.
ಮಳೆ ನಿಂತಾಯ್ತು ಸ್ವಾಮಿ ಆಚೆ ಕಡೆ.
ಯಾವಾಗ ಫೋನ್ ಮಾಡಿದ್ರು ನೀವು ಅದನ್ನೇ ಹೇಳ್ತೀರಲ್ರಿ. ಯಾರನ್ನ ಒಬ್ರು ಬೇಕಿದ್ರು ಫೋನ್ ಮಾಡಿದಾಗ ಬಂದು ಈಚೆ ಫೋನ್ ಮಾಡೋಕ್ಕೂ ಹೆದರ್ಕಂತೀರಲ್ರಿ ನೀವು.
ಮಳೆ ನಿಂತಾಯ್ತು ಸ್ವಾಮಿ.
ಅಲ್ಲ ಮತ್ತೆ ಮನೆಗೆ ಇದ್ರೆ ನಮಗೆ ಟವರ್ ಕೇಳಿಸಲ್ಲ, ಮಾತಾಡಿದ್ದೆ ಎರಡೆರಡು ಸರಿ ಮಾತಾಡೋಣ ಹೇಳಿ ಸರ್ ನೀವೇನೆ.
ಕೇಳಿಸ್ತಾ ಇದೆ ಸ್ವಾಮಿ ಈಗ?
ಹ್ಞೂ ಕೇಳಿಸ್ತೈತೆ ಹೇಳಿ ಸರ್.
ಅದೇ ಮಳೆ ಇದು ಒಂಥರ ಜಡಿ ಮಳೆ ಸ್ವಾಮಿ, ಅಲೆಗಂದು 3 ದಿನದಿಂದಲೂ.
ಇರಲಿ ಅಣ್ಣ, ನಿಮ್ಗೆ ನಾನು ಹೇಳಿದ್ನಲ್ಲ, ನನ್ನ ಕಡೆಯಿಂದ, ನಮ್ಮ ಅಪ್ಪನ ಕಡೆಯಿಂದ ಅಲ್ಲ, ನಮ್ಮ ಅಕ್ಕನ ಜೀವನ ಬೇರೆ ಯಾರನ್ನ ಆಗಿರೋ ಕಾಳು ಮಾಡಿಬಿಟ್ಟಿರೋರು ಈಸ್ಕೊಂಡು ಪಾಸ್ಕೊಂಡು
ಹಾಂ ಹಾಂ ಹ್ಞೂ ಸ್ವಾಮಿ.
ನೀವು ಅವಾಗ ಕೆಲಸ ಮಾಡಿಲ್ಲ. ನನ್ನ ಕಡೆಯಿಂದ ನೀವು ಮನೆ ಕಟ್ಬೇಕಾದ್ರೆ 100 ಮೂಟೆ ಸಿಮೆಂಟು, ಒಂದು ಲೋಡ್ ಮರಳು, ಆಮೇಲೆ ನಿಮಗೆ ಡೋರ್ಗಳು ಕದಗಳು ಮಾಡಿಸ್ಬೇಕಾದ್ರೆ ನನಗೆ ಹೇಳ್ರಿ.
ಹಾಂ ಹ್ಞೂ ಸ್ವಾಮಿ.
ನಮ್ಮ ಇದರಲ್ಲೇ ತೋಟದಲ್ಲಿ ಅರ್ಕಿಲಸ್ ಮರಗಳವೆ, ಒಂದಲ್ಲ ಎರಡು ದಿಮ್ಮಿ ಕುಯ್ಸ್ಕೊಡ್ತೀನಿ, ನೀವೇನು ಬೇಕಾದ್ರೆ ಮಾಡಿಸ್ಕೊಳ್ರಿ.
ಆಯ್ತು ಸ್ವಾಮಿ, ನಿಮ್ಮ ಏನೋ ನೀವು ಹೆಂಗೆ ಹೇಳ್ತೀರ ಹಂಗೆ ಸ್ವಾಮಿ.
ಆಮೇಲೆ ನಮ್ಮ ತಂದೆಯವರು ನಿಮ್ಮನ್ನ ಸೋಮವಾರ ಮೇಲ್ಪಟ್ಟು ಕರ್ಕೊಂಬ ಬರೋಕೆ ಹೇಳಿದ್ದಾರೆ. ನಾನು ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಮಾಡ್ತೀನಿ, ದಯವಿಟ್ಟು ಬನ್ನಿ.
ಹಾಂ ಆಯ್ತು ಸ್ವಾಮಿ.
ನಮ್ಮ ತಂದೆಯವ್ರು ಏನು ಕೊಡ್ತಾರೋ ಪ್ರೀತಿಯಿಂದ ಅದನ್ನ ಈಸ್ಕೊಳ್ಳಿ ಅಣ್ಣ, ಬೇಡ ಅನ್ಬೇಡ್ರಿ. ಯಾಕೆ
ಖಂಡಿತ ಖಂಡಿತ ಸ್ವಾಮಿ, ನಾವು ಏನು ಬೇಡ ಅನ್ನಲ್ಲ ಸ್ವಾಮಿ.
ಗೊತ್ತಾ, ಅವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡಿಸಿದ್ದೀನಿ.
ಆಯ್ತು ಸ್ವಾಮಿ.
ಅವ್ರಿಗೇನಾರು ಟೆನ್ಷನ್ ಆಯಿತು ಅಂದರೆ ತುಂಬ ಅವ್ರ ಪ್ರಾಣಕ್ಕೆ ಅಪಾಯ ಇದೆ.
ಹ್ಞೂ ಏನಿಲ್ಲ ಬೇಡ ಸ್ವಾಮಿ, ಇನ್ನೂ 100 ವರ್ಷ ಚೆನ್ನಾಗಿರ್ಲಿ.
ನಮ್ಮ ಅಪ್ಪರು ಅದಕ್ಕೇನೆ ಅವ್ರು ನೀವು ಮಾಡಿರೋ ಪುಣ್ಯಕ್ಕೆ ನೀವು ದಯವಿಟ್ಟು ದುಡ್ಡಿಗೆ ಬೆಲೆ ಕಟ್ತೀವಿ ಅನ್ಕೊಂಬಾರ್ದು.
ಹಾಂ ಹಾಂ ಹಾಂ
ನಮ್ಮ ಅಪ್ಪರು ನಿಮಗೆ ಒಂದು 2 ಲಕ್ಷ ರೂಪಾಯಿ ದುಡ್ಡು
ಹಾಂ.
ಒಂದು ಉಂಗುರ ಮಾಡಿಸಿಕ್ಕಿದ್ದಾರೆ, ದಯವಿಟ್ಟು ಹೇಳಿದಾರೆ ಆಲೇ ನಮ್ಮ ಊರಿಗೆ ಫೋನ್ ಮಾಡಿ.
ಹಾಂ.
ಅದೊಂದು ದಯವಿಟ್ಟು ಬಂದು ಸ್ವೀಕರಿಸ್ಬೇಕಣ್ಣ. ಇನ್ನು ಮಿಕ್ಕಿದ್ದು ನಿಮ್ಮ ಮನೆ ಕಟ್ಬೇಕಾದ್ರೆ ಏನಿದ್ರು ನಾನು ನಿನ್ನ ತಮ್ಮ ಅಂತ ತಿಳ್ಕೊಳ್ಳಿ, ನನಗೆ ಫೋನ್ ಹಾಕ್ರಿ. ನೀವು ಬಂದ ಮೇಲೆ ನಾನೆಲ್ಲ ಮನೆಗೆ ಏನು ಬೇಕಾದ್ರೆ ನಾನೆಲ್ಲ ಕಳಿಸ್ಕೊಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಆಯ್ತಣ್ಣ, ತಪ್ಪು ಒಂದನೇ ಅಣ್ಣ, ಬರ್ತೀನಿ, ಫೋನ್ ಮಾಡ್ತೀನಿ.
ಒಳ್ಳೇದು.
ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಹಾಕ್ತೀನಿ.
ಆಯ್ತಣ್ಣ.
ನೀವು ದೇವಸ್ಥಾನಕ್ಕೆ ಹೋದ್ರೆ ಅಣ್ಣ ಅದೊಂದು ಏನು ಮಾಡಿಸಿದ್ದೀರೋ ಆ ಸ್ವಾಮಿಗಳ್ಗೆ ಹೇಳ್ಬಿಟ್ಟು ಬನ್ನಿರಿ, ನಮ್ಗೆ ಒಳ್ಳೇದಾಗಲಿ ಅಂತ. ಎಲ್ಲ ಉರಿ ಎಲ್ಲ ಕಮ್ಮಿ ಆಗೈತೆ ಅವಳಿಗೆ,
ಖಂಡಿತ ಹೇಳ್ತೀನಿ ಸ್ವಾಮಿ.
ಉರಿ ಹೊಡ್ತ ಕಮ್ಮಿ ಆಗೈತೆ.
ಆಯ್ತು ಸ್ವಾಮಿ.
ದಯವಿಟ್ಟು ಅದೊಂದು ಕೇಳ್ಕೊಂಬನ್ನಿ. ಸೋಮವಾರ ಮೇಲ್ಪಟ್ಟು ನಾನು ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಹೊಸದುರ್ಗಕ್ಕೆ ಬನ್ನಿ ನೀವು. ಅಲೋ, ಹೊಸದುರ್ಗಕ್ಕೆ ಬನ್ನಿ, ನನಗೆ ಫೋನ್ ಹಾಕಿದ್ರೆ ನಮ್ಮ ಡ್ರೈವರ್ನೇ ಕಳಿಸ್ಕೊಡ್ತೀನಿ.
ಹಲೋ ಸ್ವಾಮಿ. ಹಾಂ.
ನಮ್ಮ ಡ್ರೈವರ್ ಕಾರ್ ತಗೊಂಡ್ ಬಂದು ಕರ್ಕೊಂಬರ್ತಾನೆ ಅಣ್ಣ.
ಹಾಂ ಸ್ವಾಮಿ.
ಬೇಕಾದ್ರೆ ಒಂದು 2 ದಿವಸ ಇದ್ಬಿಟ್ಟು ಇಲ್ಲಿ ಹೋಗಿರೋಂತೆ ಅಣ್ಣ.
ಆಯ್ತು ಸ್ವಾಮಿ.
ಆಯ್ತಣ್ಣ,
ಆಯ್ತು ಆಯ್ತು ಸ್ವಾಮಿ.
ಊರಿಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಆಯ್ತಣ್ಣ.
ನೀರ್ ಮಣ್ಣು ಮಾಡ್ಬೇಕು. ಆಮೇಲೆ ಅದು ಇದಂತದ್ದು ಅಡಿಗೆ ಮನೆದು, ಆಮೇಲೆ ಬೆಡ್ರೂಮ್ದು ಇಂಗಡಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ. ಬಾಯ ನೀರ್ ಮಣ್ಣು ತೆಗಿಬೇಕು.
ಲೇ, ನಾನು ಅದೆಲ್ಲ ಹೇಳ್ತಾ ಇರೋದು.
ಹಾಂ,
ಅವರು 4 ಚೆಕ್ ಕೊಟ್ಟು 2 ಲಕ್ಷ ದುಡ್ಡು ಇಸ್ಕೊಂಬಂದಿದ್ದೀರ, ಅವ್ರು ನನ್ನ ಹತ್ರಕ್ಕೆ ಬಂದವ್ರೆ, ಏನು ಹೇಳ್ಬೇಕು ಹೇಳ್ರಿ ರೀ.
ಯಾರು?
ನಾನು ಲಲ್ಲಿ
2 ಲಕ್ಷ ಚೆಕ್ ಕೊಟ್ಟು ಇಸ್ಕೊಂಡ್ ಬಂದಿದ್ದೀನಿ.
ಚೆಕ್ಕು ಕೊಟ್ಟು ನೀನು ಅವ್ರ ಕಾಲು ಹಿಡ್ಕೊಂಡು 2 ಲಕ್ಷ ಇಸ್ಕೊಂಬಂದಲ್ಲ ಮೊನ್ನೆ 15-20 ನಿಮ್ಮ ಯಜಮಾನ್ರು ದುಡ್ಡು ಇಸ್ಕೊಂಡು ಹೋದ್ರು, ಮನೆ ಕಟ್ಟಬೇಕು, ದೊಡ್ಡ ಹೆಂಡ್ತಿ ಕಟ್ಟಿಸ್ಕೊಡ್ತೀನಿ ಅಂತ
ಹಾಂ
ಅಂತ ಅಂತ ನನ್ನ ಹತ್ರ ವಿಷಯ ಬಂದೈತೆ ಅದು. ನೋಡ, ನಾನು ಈಗ ನಾನು ಹೇಳ್ದಂಗೆ ಕೇಳಿ ನೀನು.
ಹಾಂ, ಬಂದೈತಾ?
ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ.
ಹಾಂ
ನೀನು ವಿಶಾಲಕ್ಕಂಗೆ ಡೈವರ್ಸ್ ಕೊಟ್ಬಿಟ್ಟು ಬಂದು ನನ್ನ ಜೊತೆಗಿರು. ನಾನು ನಿಂಗೆ ನಾನು ನಿನ್ನ ಹೆಸ್ರಿಗೆ ಒಂದು ಮನೆ ಕಟ್ಟಿಸಿ, ನಾನು ಬರೀ ಇದು ಮಾಡ್ಕೊಂಡು ಇಲ್ಲಿ ಮಂತಕ್ಕೆ ಬರೋರ್ನ ಗಿರಾಕಿಗಳ್ನ ಮೇಂಟೈನ್ ಮಾಡ್ಕೊಂಡು ಅವ್ರ ದುಡ್ಡು ಪಡ್ಡು ಕಲೆಕ್ಷನ್ ಮಾಡ್ಕೊಂಡು ಇರು ಅಷ್ಟೇ.
ಹಾಂ. ಏಯ್, ನಿಮ್ಮ ಅವ್ವ ಮಿಂಡ್ರಿ ಗುಟ್ಟಿನ ಮುಂಡೆ ಇಲ್ಲಿ ಯಾರ್ಯಾರ ಜನ ಅವರೇ. ನಾನು ತಲೆ ಹಿಡ್ಕ ಕಟ್ಟೋನ ನೀನ್ ತಾಯಿನ ಹಾಕಿ ನಿಮ್ಮ ಅವ್ವ ತುಳ್ಳಿಗೆ ನಾನು ತುಣ್ಣೆ ಹಾಕ ನಾವು ಇವ್ ನಮ್ಮ ತುಳ್ನ ಹಾಕ್ಯ ಅವನ ಯಾವನ ಬಂದ ಬೇಲಿ ಇದು ಬೇಲಿ ಒಳಗೆಲ್ಲ ತೋರಿ ಆಡ್ತೀನಿ. ನಿಮ್ಮ ಅವ್ವ ತುಳ್ನ ಹಾಕಿ ನಾನು ಇದು ಮಾಡ್ಕೊಂಡಿದ್ರೆ ನೀನ್ ತಾಯಿನ ಹಾಕಿ ಅದಾರ.
ಆ ನಿನ್ನ ತಾಯಿನಾಕೆ ಏನು?
ನಿಮ್ಮ ತುಳ್ಳಿಗೆ ನಾ ತುಣ್ಣೆ ಹಾಕ ಬರೀ ಇಂಥವ್ರು ಫೋನ್ ಮಾಡಿದೆ ನನಗೆ.
ಏಯ್, ನೀನು ಅವಳಿಗೆ ಡೈವರ್ಸ್ ಕೊಟ್ಬಿಟ್ಟು ಬಾ, ನನ್ನ ಮನೆಯೊಳಗಿರು.
ಹಾಂ, ಅದಕ್ಕೆ ನೀನು ಹೋಗೋ ಗಿರಾಕಿಗಳನ್ನೆಲ್ಲ ನಾನು ಎಣ್ಸ್ಕೊಂಡ್ಕೊಳಣ ಎಷ್ಟೇನು ಹೋದ್ರು ಅಂತ.
ಏಯ್, ನೀನು ಅವ್ರ ದುಡ್ಡು ಒಳ್ಳೆ ಕಲೆಕ್ಷನ್ ಆಗುತ್ತೆ ನಿನ್ಗೂ, ಅದೇನು ಕಮಿಷನ್ ಕೊಡ ಅಲ್ಲಿ.
ಹಾಂ, ಆಮೇಲೆ
ಒಟ್ಟ ನೀನು ಆ ಮನೆಗೆ ಹೋಗ್ಬಾರ್ದು, ನನ್ನ ಜೊತೆಗೆ ನನ್ನ ಹೆಂಡ್ತಿ ಅಂತ ನನ್ನ ಜೊತೆಗೆ ಇರಬೇಕು ನೀನು ನಮ್ಮ ಮನೆಗೆ.
ಹಾಂ
ಫೋನ್ ಮಾಡ್ತಾರೆ, ಖಾಲಿ ಇದೆಯಾ ಇವತ್ತು ಲಲಿತಾ ಅವ್ರು ಖಾಲಿ ಇದ್ದಾರಾ ಅಂತಂದರೆ ಇವತ್ತಿಲ್ಲ ನಾಳೆಕಿದ್ದಾರೆ ಅಂತ ಅವ್ರದ್ದು ಅಪಾಯಿಂಟ್ಮೆಂಟ್ಗಳು ತಗೊಬೇಕು.
ಹಾಂ,
ಗಂಡು ನಂಗೆ ಇರ್ಬೇಕಷ್ಟೇ ನೀನು.
ಎಲ್ಲ ನಿಮ್ದೆಲ್ಲ ಉದ್ದಕ್ಕೂ ಅದೇ ನೀವು ಬಾಳ್ ನಿಮ್ಮವು.
ಏ, ನಿಂದಿನ್ನೇನೋ ನಿಂದು ಅದೇ. ಈಗ ಕೈ ಕಾಲು ಹಿಡ್ಕೊಂಡು 2 ಲಕ್ಷ ರೂಪಾಯಿ ಇಸ್ಕೊಂಬಂದವ್ರಿಗೆ ನಾಮ ಇಕ್ಕಿ ಮನೆ ಕಟ್ಟಿಸಿ ಅರ್ಧ ಬರ್ಧ ಈಗ ನಿಲ್ಸಿಲ್ವಾ ನೀನು?
ಹಾಂ
ಬಾಳೆ ಅಷ್ಟು ನೀನು ಇನ್ನೂ.
ಹಾಂ, 2.